ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅಂತ ನೋಡ್ತಾ, ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲೇನೆ ಆರನೇ ರಾಶಿಯಾಗಿರುವಂತಹ ಕನ್ಯಾ ರಾಶಿಯವರಿಗೆ ಹೇಗಿದೆ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಒಂದು ಕನ್ಯಾ ರಾಶಿಯಲ್ಲಿ ಜನಿಸಿದಂತಹವರಿಗೆ ಜುಲೈ ತಿಂಗಳಿನಲ್ಲಿ ನೋಡುವಂಥದ್ದಾದ್ರೆ, ವೃತ್ತಿ ದೃಷ್ಟಿಕೋನದಿಂದ ನೋಡುವಂಥದ್ದಾದ್ರೆ ಈ ತಿಂಗಳು ನ್ಯಾಯಯುತವಾಗಿರುವಂತಹ ತಿಂಗಳಾಗಿರ್ತದೆ. ಶುಕ್ರ ಮತ್ತು ಸೂರ್ಯನ ಈ ಒಂದು ಎರಡು ಗ್ರಹಗಳ ತಿಂಗಳ ಆರಂಭದಿಂದ ನಿಮ್ಮ ಜನ್ಮದ ಒಂದು ನಕ್ಷ ಚಾಟ್, ನಿಮ್ಮ ಒಂದು ಜನ್ಮ ಚಾಟ್ನಿಂದ ಹತ್ತನೆಯ ಮನೆಯಲ್ಲಿ ಇರ್ತಾರೆ. ಇದರಿಂದಾಗಿ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವಂತಹ ಒಂದು ವ್ಯಕ್ತಿಗಳಿಗೆ, ಏನು ಈ ಒಂದು ಕನ್ಯಾ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ವಿಶೇಷ ಅನುಕೂಲಕರವಾದಂತಹ ಫಲಿತಾಂಶಗಳನ್ನ ಪಡೆಯುವಂತಹ ತಿಂಗಳಾಗಿರುವಂತಹದ್ದಾಗಿರ್ತದೆ. ಆ ಬಹಳಷ್ಟು ಸರ್ಕಾರಿ ನೌಕರಿಯಲ್ಲಿರುವಂಥವ್ರಿಗೆ ಬಹಳ ಉತ್ತಮವಾಗಿದೆ ಅಂತ ಅನ್ಬೋದು. ಇನ್ನು ವಿಶೇಷವಾಗಿ ಇನ್ನು ವಿಶೇಷ ಅನುಕೂಲಕರವಾದಂಥ ಫಲಿತಾಂಶಗಳನ್ನ ಕೂಡ ನೀವು ಪಡೆಯುತ್ತೀರಿ. ನೀವು ಏನಾದರೂ ಖಾಸಗಿ ಉದ್ಯೋಗವನ್ನ ಮಾಡ್ತಾ ಇರುವಂಥದ್ದಾದ್ರೆ, ಪ್ರೈವೇಟ್ ಜಾಬ್ ಮಾಡುವಂತಹವರಾಗಿದ್ರೆ ಉತ್ತಮವಾಗಿ ಕಠಿಣ ಕೆಲಸವನ್ನ ಮಾಡುವಂತಹ ಮೂಲಕ ನೀವು ಪ್ರಯೋಜನಗಳನ್ನ ಪಡೆಯಬಹುದು ಈ ಮೂಲಕವಾಗಿರುವಂತಹದ್ದು. ಆ ಇನ್ನು ನಿಮಗೆ ಇವು ಈ ರೀತಿಯಾಗಿರುವುದರಿಂದಾಗಿ ನೀವು ಯಾವುದೇ ಒಂದು ವ್ಯವಹಾರವನ್ನು ನಡೆಸ್ತಾ ಇರುವಂತವರಾಗಿದ್ರೆ, ಅಂದ್ರೆ ವ್ಯಾಪಾರಸ್ಥರಾಗಿದ್ರೆ, ಯಾವುದೇ ಒಂದು ವ್ಯವಹಾರವನ್ನು ನಡೆಸ್ತಾ ಇರುವಂತವರಾದ್ರೆ ಏಳನೆಯ ಮನೆಯಲ್ಲಿ ಏನು ರಾಹುವಿನ ಒಂದು ಉಪಸ್ಥಿತಿಯು ನಿಮಗೆ ಒಳ್ಳೆಯ ಮತ್ತು ಕೆಟ್ಟ ಫಲಿತಾಂಶಗಳನ್ನ ಎರಡನ್ನೂ ಕೂಡ ತರುವಂಥದ್ದಿದೆ. ರಾಹು ಯಾವಾಗ ಯಾವ ರೀತಿಯಾದಂತಹ ಫಲಿತಾಂಶಗಳನ್ನ ಕೊಡ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಕೊಟ್ರೆ ಅತಿ ಉತ್ಕೃಷ್ಟವಾದಂತಹ ಉತ್ತಮ ಫಲವನ್ನ ಕೊಡ್ತಾನೆ, ಇಲ್ಲ ಅಂದ್ರೆ ಸ್ವಲ್ಪ ನೀಚವಾದಂತಹ ಫಲಗಳನ್ನ ಕೊಡ್ತಾನೆ. ಹಾಗಾಗಿ ನಿಮಗೆ ಆ ಬಹಳಷ್ಟು ಹೇಳುವಂಥದ್ದಾದ್ರೆ ನಿಮಗೆ ಒಳ್ಳೆಯ ಅಥವಾ ಕೆಟ್ಟ ಎರಡು ಫಲಿತಾಂಶಗಳನ್ನ ಕೂಡ ತರುವಂತಹದ್ದು ಕಂಡು ಬರ್ತಾ ಇದೆ. ಇನ್ನು ಆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯದ ಪ್ರಕಾರ ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ಐದನೆಯ ಮನೆಯ ಅಧಿಪತಿಯು ಶನಿಯು ಇಡೀ ತಿಂಗಳು ಆರನೆಯ ಮನೆಯಲ್ಲಿರ್ತಾನೆ. ಶನಿಗ್ರಹದ ಹಿಮ್ಮುಖ ಸ್ಥಾನದಲ್ಲಿ ಚಲನೆ ಮಾಡ್ತಾ ಇರೋದ್ರಿಂದಾಗಿ ಇದರಿಂದಾಗಿ ನೀವು ಶಿಕ್ಷಣದಲ್ಲಿ ಸಕ್ರಿಯವಾಗಿ ಶ್ರಮಿಸುತ್ತೀರಿ. ನೀವು ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವಂತಹವರ ವ್ಯಕ್ತಿಗಳಾಗಿದ್ರೆ ಕೆಲವು ತೊಂದರೆಗಳನ್ನ ಎದುರಿಸಬೇಕಾಗ್ತದೆ ಈ ವಿದೇಶಕ್ಕೆ ಹೋಗುವಂತ ಇದರಲ್ಲಿ. ಆದರೂ ಕೂಡ ಅದರ ಹೊರತಾಗಿಯೂ ಕೂಡ ನೀವು ವಿದೇಶಕ್ಕೆ ಹೋಗಿ ಓದುವಲ್ಲಿ, ಓದನ್ನು ಮುಂದುವರಿಸುವಲ್ಲಿ ಯಶಸ್ವಿಯಾಗಬಹುದು. ಈ ರೀತಿಯಾಗಿರುವಂಥದ್ದು ವಿದ್ಯಾರ್ಥಿಗಳಿಗೆ. ಇನ್ನು ಕೌಟುಂಬಿಕ ಜೀವನದ ಬಗ್ಗೆ ನೋಡುವಂಥದ್ದಾದ್ರೆ ಈ ತಿಂಗಳಿನಲ್ಲಿ ಇನ್ನು ನಿಮಗೆ ಅನುಕೂಲಕರವಾದಂತಹ ಫಲಿತಾಂಶಗಳನ್ನು ತರುವಂತಹ ತಿಂಗಳಾಗಿರ್ತದೆ. ನಿಮಗೆ ಅನ್ ಈ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನೋಡುವಂಥದ್ದಾದರೆ ತಿಂಗಳು ಈ ಒಂದು ತಿಂಗಳು ನಿಮಗೆ ಹೆಚ್ಚು ಆರ್ಥಿಕ ಲಾಭಗಳನ್ನು ತರುವಂತಹದ್ದು, ನಿಮ್ಮ ವ್ಯವಹಾರದಲ್ಲಿ ಉತ್ತಮ ಪ್ರಗತಿ ಇರುವಂತಹದ್ದು, ಹಾಗೇನೆ ದೂರ ಪ್ರಯಾಣಕ್ಕಾಗಿ ಹೆಚ್ಚು ಹಣವನ್ನು ವ್ಯಯ ಮಾಡುವಂತಹ ಸ್ಥಿತಿ ಕೂಡ ನಿಮಗೆ ಒದಗಿ ಬರುವಂತಹದ್ದು ಜುಲೈ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ. ಇನ್ನು ನಿಮ್ಮ ವ್ಯಾಪಾರಕ್ಕಾಗಿ ಹಣವನ್ನು ನೀವು ಗಳಿಸಲು ಸಹ ನೀವು ಕೆಲಸವನ್ನ ಮಾಡ್ತೀರಿ. ನಿಮ್ಮ ವ್ಯಾಪಾರವನ್ನ ಉತ್ತಮಗೊಳಿಸಲಿಕ್ಕೆ ಹೆಚ್ಚು ಹಣವನ್ನ ಗಳಿಕೆ ಮಾಡಲಿಕ್ಕೆ ನೀವು ನಿಮ್ಮ ಒಂದು ಶಕ್ತಿ ಮೀರಿ ಕೆಲಸವನ್ನ ಮಾಡುವಂಥದ್ದು ಕೂಡ ಕಂಡು ಬರ್ತದೆ. ಇನ್ನು ಈ ರೀತಿಯಾಗಿರುವಂತಹದ್ದು ಈ ತಿಂಗಳಿನಲ್ಲಿ ನಿಮಗೆ ಆರೋಗ್ಯದ ದೃಷ್ಟಿಯಿಂದ ಹೆಚ್ಚು ಗಮನವನ್ನ ಹರಿಸ್ಬೇಕಾಗತ್ತೆ. ಯಾಕೆ ಅನ್ನೋದಾದ್ರೆ ಈ ತಿಂಗಳು ನಿಮಗೆ ಇತರ ಕ್ಷೇತ್ರದ ಹೊರತುಪಡಿಸಿ ಈ ಒಂದು ತಿಂಗಳು ನೀವು ಹೆಚ್ಚು ಗಮನವನ್ನು ಹರಿಸಬೇಕಾಗಿರುವಂತಹ ಏಕೈಕ ಕ್ಷೇತ್ರವೆಂದರೆ ಅದು ಆರೋಗ್ಯ ಆಗಿರ್ತದೆ. ಯಾಕೆ ಅಂದ್ರೆ ನಿಮಗೆ ದುರ್ಬಲವಾಗಿರುವಂತಹದ್ದು, ಈ ಆರೋಗ್ಯದ ಬಗ್ಗೆ ಬಹಳಷ್ಟು ದುರ್ಬಲವಾಗಿರುವುದರಿಂದಾಗಿ ತಿಂಗಳ ಮೊದಲಾರ್ಧದಲ್ಲಿಯೇ ನಿಮಗೆ ಈ ಸಮಸ್ಯೆಗಳು ಕಂಡು ಬರ್ತದೆ. ಏನಪ್ಪಾ ಅಂದ್ರೆ ಗಾಯ ಆಗುವಂಥದ್ದು, ಅಪಘಾತಗಳಾಗುವಂತಹದ್ದು ಈ ರೀತಿಯಾಗಿ ಸಂಭವಿಸುವಂಥದ್ರಿಂದಾಗಿ, ಅದಲ್ಲದೆ ಯಾವುದೇ ಒಂದು ದೊಡ್ಡ ಅನಾರೋಗ್ಯದ ಬಗ್ಗೆ ನೀವು ಎಚ್ಚರಿಕೆ ಇರಬೇಕಾಗತ್ತೆ, ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾವುದೋ ಒಂದು ನಿಮ್ಗೇನೋ ಒಂದು ಸಿಂಪ್ಟಮ್ಸ್ ಕಾಣ್ತಾ ಇದೆ, ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ, ಅದನ್ನ ನಿರ್ಲಕ್ಷಿಸಬೇಡಿ. ಮುಂಬರುವಂಥ ದಿನಗಳಲ್ಲಿ ಅದು ನಿಮಗೆ ದೊಡ್ಡ ಮಟ್ಟದಾದಂತಹ ಕಾಯಿಲೆಯಾಗಿ ಪರಿಣಮಿಸಬಹುದಾಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಈಗಲಿಂದಲೇ ಎಚ್ಚೆತ್ಕೊಂಡು ಆ ಒಂದು ಕಾಯಿಲೆಗೆ ಏನು ಉಪಶಮನ ಮಾಡಬಹುದು ಅಥವಾ ವೈದ್ಯಕೀಯ ಮಾಡಬಹುದು ಅನ್ನೋದನ್ನ ತಿಳ್ಕೊಂಡು ನೀವು ಅದನ್ನ ಡಾಕ್ಟರ್ ತೋರಿಸಿ ಅದನ್ನ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿರುವಂತಹದ್ದು. ಹಾಗಾಗಿ ಹೆಚ್ಚಿನ ಜಾಗೃತೆ ನೀವು ಆ ಆರೋಗ್ಯದ ಮೇಲೆ ನೀವು ವಹಿಸ್ಬೇಕಾಗತ್ತೆ. ಇನ್ನು ಪರಿಹಾರ ಅನ್ನೋದಾದ್ರೆ ನೀವು ಪ್ರತಿ ಬುಧವಾರ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಪಠಣೆ ಮಾಡೋದ್ರಿಂದಾಗಿ ನಿಮ್ಮ ಆರೋಗ್ಯ ಆಗಿರಬಹುದು, ಈ ತರ ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬಹುದು, ಒಳ್ಳೆಯ ಉತ್ತಮ ಪ್ರಗತಿಯನ್ನು ನೋಡ್ತಾ ಹೋಗ್ತೀರಿ. ಈ ವಿಧವಾಗಿರುವಂಥದ್ದು ಕನ್ಯಾ ರಾಶಿಯವರದು. ನಿಮ್ಗೆ ಇನ್ನ ನಿಮ್ಮ ಜೀವನದಲ್ಲಿ ಹೇಳತಿರದಂತಹ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ಬೇಕು. ನಿಮ್ಮ ಸ ನಿಮ್ಮ ಜೀವನದಲ್ಲಿ ಗಂಡ ಹೆಂಡತಿ ಅಥವಾ ಸತಿಪತಿಹರ ಕಲಹ ಅನ್ನುವಂಥದ್ದಿದ್ರೆ ಅದನ್ನ ಬಗೆಹರಿಸ್ಕೊಳ್ಬೇಕು. ಅಥವಾ ವಿದ್ಯಾರ್ಥಿಗಳಾಗಿದ್ರೆ ಅವರ ಒಂದು ಆಮ್, ಜೀವನದ ವಿದ್ಯಾರ್ಥಿ ಜೀವನ ಹೇಗಿರ್ತದೆ ಅಂತ, ಅಥವಾ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಕುರಿತಾಗಿ, ಅಥವಾ ನಿಮ್ಮ ಮಕ್ಕಳ ವಿವಾಹ, ಅಥವಾ ಇನ್ಯಾವುದೇ ಒಂದು ಗುಪ್ತ ಸಮಸ್ಯೆಗಳಿದ್ದು ಅದಕ್ಕೆ ಒಂದು ಪರಿಹಾರ ಅನ್ನುವಂಥದ್ದು ಬೇಕು ಅನ್ನೋದಾದ್ರೆ, ಶಾಶ್ವತ ಪರಿಹಾರ ಅನ್ನೋದು ಬೇಕಂದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮಗೆ ಖಚಿತವಾದಂತಹ ಪರಿಹಾರ ಅನ್ನೋದು ದೊರಕ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.